ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ದಯವಿಟ್ಟು ವಿಚಾರ ಪೂರ್ತಿ ಕೇಳಿ. ಏನಿವರು ನಡೆದಂತ ನಡೆದ ಸರ್ಕಾರ, ನುಡಿದಂತೆ ನಡೆದ ಸರ್ಕಾರ ಅಂತಂದು ಹೇಳ್ಕೊಂಬರ್ತಾ ಇರ್ತಾರೆ. ಏನು ನುಡಿದಿದಾರೋ ಏನು ನಡ್ಕೊಂಡಿದಾರೋ ಅದು ಅವ್ರಿಗೆ ಗೊತ್ತಿದೆ. ಏನು ಐದು ಗ್ಯಾರಂಟಿ ಕೊಟ್ಬಿಟ್ರೆ ಮಾತ್ರ ಸಾಕು, ಇನ್ನೇನು ಬೇಕಾಗಿಲ್ಲ. ನಾನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ಅಂಗವಿಕಲರ ಬಗ್ಗೆ, ಎರಡು ಕೈ ಇಲ್ದರು, ಎರಡು ಕಾಲಿಲ್ದರು, ಪೂರ್ತಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಂಗವಿಕಲರ ಬಗ್ಗೆ, ಇಪ್ಪತ್ತೈದು ಪರ್ಸೆಂಟ್ ಅಂಗವಿಕಲರ ಬೇಡ. ನಡೆಯೋಕ್ಕೆ ಚೆನ್ನಾಗಿದ್ದರೆ ಕಾಲು ಕೆಲವರು ಇದ್ದಾರೆ ನೋಡಿದ್ದೀನಿ, ಅವ್ರಿಗೆಲ್ಲ ಇವತ್ತು ಎರಡೂ ಕಾಲಿಲ್ದವ್ರಿಗೆ, ಅಂಗವಿಕಲರಿಗೆ, ಗಂಡಸರಿಗೆ ಯಾಕೆ ನೀವು ಉಚಿತ ಬಸ್ ಪಾಸ್ ಕೊಡಬಾರ್ದು? ಇವತ್ತು ಸ್ತ್ರೀಶಕ್ತಿ ಯೋಜನೆ ಅಂತ ಹೇಳ್ಬಿಟ್ಟು ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದೀರಾ. ಚೆನ್ನಾಗಿರೋ ಹೆಣ್ಮಕ್ಳಿಗೆ ಎರಡೆರಡು ಕತ್ತೆ ವಯಸ್ಸು, ಆರಾಮಾಗಿರೋ ದುಡ್ಕೊಂಡು ತಿನ್ಬೋದು. ಇವತ್ತು ಸರ್ಕಾರಿ ಕೆಲಸದ ಹೆಣ್ಮಕ್ಳು ಲಕ್ಷ ಗಟ್ಟಲೆ ಸಂಬಳ ತಗೊಂತಾರೆ ಬಸ್ಸಲ್ಲಿ, ಅವರು ಕೂಡ ಫ್ರೀ ಬಸ್ಸಲ್ಲಿ ಹೋಗ್ತಾ ಇದ್ದಾರೆ. ಐವತ್ತು ಸಾವಿರ ಸಂಬಳ ತಗೊಂತಾರೆ, ಅವರು ಕೂಡ ಫ್ರೀ ಹೋಗ್ತಾ ಇದ್ದಾರೆ ಬಸ್ಸಲ್ಲಿ. ಸಾರ್, ನಿಜವಾಗ್ಲೂ ನೀವು ಒಂದು ಸಂವಿಧಾನದ ಪ್ರಕಾರ ಇವತ್ತು ಅಂಗವಿಕಲರಿಗೆ, ಇವು ಏನು ನಮ್ಮ ಗಂಡು ಮಕ್ಕಳಿದಾರಲ್ಲ ಅಂಗ ಅಂಗವಿಕಲರು ಸೆವೆಂಟಿ ಫೈವ್ ತೊಂಬತ್ತು ಪರ್ಸೆಂಟ್ ಅಂಗವಿಕಲರಿಗೆ, ಗಂಡಸರಿಗೆ ಬರೇ ಅವ್ರ ಊರಿಂದ ನೂರು ಕಿಲೋಮೀಟ್ರ್ ಮಾತ್ರ ನೀವು ಉಚಿತ ಪ್ರಯಾಣ ಅಂತ ಮಾಡಿದ್ದೀರಾ. ಅವ್ರು ಪಾಸ್ ತಗೊಂಡು ಹೋಗ್ಬೇಕು, ಕೆಲವು ಬಸ್ಸಲ್ಲಿ ಹೋಗಂಗಿಲ್ಲ, ಅವ್ರು ನಿಲ್ಲಿಸ್ತಾರೆ. ಅದರಿಂದ ದಯವಿಟ್ಟು ಹೆಣ್ಮಕ್ಳಿಗೆ ಯಾವ ರೀತಿ ಉಚಿತ ಪ್ರಯಾಣ ಇಡೀ ಕರ್ನಾಟಕ ತುಂಬ ಸುತ್ತಾಡ್ತಾ ಇದ್ದಾರೆ. ಬರೀ ನೋಡಿ, ನೆಂಟ್ರ ಮನೆಗಳಿಗೆ ಹೋಗ್ತಾ ಇಲ್ಲ, ಅಕ್ಕನ ಮನೆಗೆ ಹೋಗ್ತಾ ಇಲ್ಲ, ತಂಗಿ ಮನೆಗೆ ಹೋಗ್ತಾ ಇಲ್ಲ, ಬಂಧು ಬದ ಬಂಧು ಬಳಗದವರ ಮನೆಗೆ ಹೋಗ್ತಾ ಇಲ್ಲ, ಬರೀ ದೇವಸ್ಥಾನ ದೇವಸ್ಥಾನ ದೇವಸ್ಥಾನ, ಬರೀ ಕೆಲ್ಸ ಈ ಥರ ಸುತ್ತಾಡ್ತಾ ಇದ್ದಾರೆ, ಸುಮ್ ಸುಮ್ಮನೆ ಸುತ್ತಾಡ್ತಾ ಇದ್ದಾರೆ. ಇವತ್ತು ಬೆಂಗಳೂರಿಂದ ನೆಲಮಂಗ್ಲಕ್ಕೆ ಹೋಗ್ ತುಮಕೂರಿಗೆ ಹೋಗ್ತಾರೆ, ಆದರೆ ಬೆಂಗಳೂರಿಂದ ತುಮಕೂರಿಗೆ ಟಿಕೆಟ್ ತಗೊಂಡ್ರೆ ನೆಲಮಂಗ್ಲದ ಹತ್ರ ಇಳ್ಕೊಂತಾರೆ. ಇಲ್ಲಿ ಕಂಡಕ್ಟರ್ ಹತ್ರ ಯಾರು ಚೆಕ್ಕಿಂಗ್ ಬಂದ್ರೆ ಜಗಳ ಮಾಡಬೇಕು, ಗೊತ್ತಾಯ್ತಾ? ಈ ರೀತಿ ದಯವಿಟ್ಟು ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ನೀವು ಅಂಗವಿಕಲರಿಗೆ ಎಪ್ಪತ್ತೈದು ತೊಂಬತ್ತು ಪರ್ಸೆಂಟ್ ಅಂಗವಿಕಲರಿಗೆ ದಯವಿಟ್ಟು ಕರ್ನಾಟಕದ ತುಂಬ ಉಚಿತ ಪ್ರಯಾಣ ಅವ್ರಿಗೂ ಕೂಡ ಮಾಡಿಕೊಡಿ, ಅವ್ರಿಗೂ ಕೂಡ ಮಾಡಿಕೊಡಿ. ಓಡಾಡಲಿ ಅವರು. ಹೆಣ್ಮಕ್ಳು ಸುಮ್ ಸುಮ್ಮನೆ ಓಡಾಡ್ತಾರೆ, ಇವ್ರು ಯಾಕೆ ಓಡಾಡಬಾರ್ದು? ಇವರು ಓಡಾಡ್ಲಿ ಬಿಡಿ. ನಮಗೆ ಗಂಡಸರಿಗಂತೂ ಫ್ರೀ ಕೊಟ್ಟಿಲ್ಲ, ನಾವು ಡಬ್ ಡಬಲ್ ಚಾರ್ಜ್ ಕೊಟ್ಟು ಹೋಗ್ತಾ ಇದೀವಿ, ಡಬ್ಬಲ್ ಡಬ್ಬಲ್ ಡಬಲ್ ಚಾರ್ಜ್ ಕೊಟ್ಟು ಹೋಗ್ತಾ ಇದೀವಿ ನಾವು. ಅದರಿಂದ ದಯವಿಟ್ಟು ಈ ಅಂಗವಿಕಲರಿಗೆ ಉಚಿತ ಪ್ರಯಾಣ ಕೊಡಿ ಸರ್. ಏ ನಿಮ್ದೇನು ಗಂಟು ಹೋಗಲ್ಲ ಸರ್. ಹೆಣ್ಮಕ್ಳಿಗೆ ಫ್ರೀ ಕೊಟ್ಟಿದ್ದಾರೆ, ಏನೋ ಗಂಟು ಹೋಗ್ತಾ ಇಲ್ಲ. ಅಂಗವಿಕಲರಿಗೆ ಕೊಡಿ ಸರ್. ಗಂಡಸರಿಗೆ ಪಾಪ ಓಡಾಡ್ತಾರ ಸರ್ ಅವರು, ಅವರು ಓಡಾಡಲಿ. ಫುಲ್ಲು ಇಪ್ಪತ್ತು ಪರ್ಸೆಂಟ್ ಅಂಗವಿಕಲರಿಗೆ ಬೇಡ ಸರ್, ಎಪ್ಪತ್ತೈದು ಪರ್ಸೆಂಟ್ ಮೇಲೆ ಅಂಗವಿಕಲರು, ಅವ್ರಿಗೆ ನಡೆಯೋಕ್ಕೆ ಆಗೋದಿಲ್ಲ, ಕಣ್ಣೇ ಕಾಣಲ್ಲ, ಎರಡು ಕೈ ಇರಲ್ಲ, ಎರಡು ಕಾಲಿರಲ್ಲ. ದಯವಿಟ್ಟು ಇಂಥವ್ರಿಗೆ ಉಚಿತ ಪ್ರಯಾಣ ಇಡೀ ಕರ್ನಾಟಕದಾದ್ಯಂತ ನಮ್ಮ ಏನು ಕರ್ನಾಟಕ ಸಾರಿಗೆ ಇಲಾಖೆ ಬಸ್ಗಳು ಎಲ್ಲೆಲ್ಲಿ ಹೋಗ್ತಾವೋ ಅಲ್ಲಲ್ಲಿ ಅವರಿಗೆ ಉಚಿತ ಪ್ರಯಾಣ ಕೊಡಿ, ಉಚಿತ ಕೊಡಿ, ಉಚಿತ ಕೊಡಿ ಸರ್. ಪಾಸ್ ಕೊಡಿ ಸರ್, ಅವ್ರಿಗೆ ಪಾಸ್ ಕೊಡಿ ಅವ್ರಿಗೆ.
ಮಾಡಲಿ, ಓಡಾಡಲಿ ಸರ್ ಅವರು. ಹೆಣ್ಮಕ್ಳು ಸುಮ್ಮ ಸುಮ್ಮನೆ ಬಿಟ್ಟು ಸುತ್ತಾಡ್ತಾ ಇದ್ದಾರೆ, ಕೆಲಸ ಇಲ್ಲ ಪಲ್ಸ ಇಲ್ಲ, ಕೆಲ್ಸಕ್ಕೆ ಯಾರು ಹೋಗ್ತಾ ಇಲ್ಲ. ಏನೋ ಒಂದಿನ ಎರಡು ದಿನ ಕೆಲಸ ಮಾಡೋದು, ಒಂದು ವಾರ ಎಲ್ಲಗಾರ ಸುತ್ತಾಡಕ್ಕೆ ಹೋಗೋದು, ಈ ರೀತಿ ಮಾತಾಡ್ತಾ ಮಾಡ್ತಾ ಇದ್ದಾರೆ. ಸುಮ್ಮ ಸುಮ್ಮನೆ ಸುತ್ತಾಡ್ತಾ ಇದ್ದಾವೆ, ಸುಮ್ಮ ಸುಮ್ಮನೆ ಹೋಯ್ತವೆ, ಕಂಡಕ್ಟರ್ ಜೊತೆ ಜಗಳ ಮಾಡ್ತವೆ. ಇವಾಗ ಮೆಜೆಸ್ಟಿಕ್ಕಿಂದ ಅತ್ತಿಬೆಲೆಗೆ ಹೋದರೆ ಅತ್ತಿಬೆಲೆ ಟಿಕೆಟ್ ತಗೊಂತವೆ, ಆದರೆ ಬೊಮ್ಮನಹಳ್ಳಿ ಹತ್ರ ಇಳ್ಕೊಂತವೆ. ಬನಶಂಕರಿಂದ ಅತ್ತಿಬೆಲೆ ಟಿಕೆಟ್ ತಗೊಂತವೆ, ಬೊಮ್ಮನಹಳ್ಳಿ ಹತ್ರ ಇಳ್ಕೊಂತವೆ. ನಮಗಿದು ತುಂಬ ಅನುಭವ ಆಗಿದೆ. ಇದು ಕಂಡಕ್ಟರ್ ಕಷ್ಟ ಕಂಡಕ್ಟರ್ಗೆ ಗೊತ್ತು. ಅದರಿಂದ ದಯವಿಟ್ಟು ಈ ಥರ ನಮ್ಮ ಸಾರಿಗೆ ಮಂತ್ರಿಗಳು, ಕರ್ನಾಟಕ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು, ಸಾರಿಗೆ ಮಂತ್ರಿಗಳು, ನೀವು ಮೂರು ಜನ ಸೇರ್ಕೊಂಡು ಮತ್ತು ಯಾರು ಕಾರ್ಮಿಕ ಇಲಾಖೆ ಎಲ್ಲ ದಯವಿಟ್ಟು ನೀವು ಈ ಅಂಗವಿಕಲರಿಗೆ ಉಚಿತ ಪಾಸ್ ಕೊಡಿ ಸರ್. ಉಚಿತ ಸುತ್ತಾಡಲಿ ಸರ್, ನಿಮ್ಮದೇನು ಗಂಟು ಹೋಗಲ್ಲ ಸರ್, ನಿಮ್ದೇನೇನೇನೇನು ಗಂಟು ಹೋಗಲ್ಲ ಸರ್. ಅದರಿಂದ ಅದರಿಂದ ನಾನು ಕೇಳ್ಕೊಳ್ಳೋದು ಇಷ್ಟೇ, ಅಂಗವಿಕಲರ ಪರವಾಗಿ ಕೇಳ್ಕೊಂತದೀನಿ. ಎಷ್ಟೋ ಜನ ಇವತ್ತು ಅಂಗವಿಕಲರು ಪಾಪ ದುಡ್ಡು ಕೊಟ್ಟು ಓಡಾಡ್ತಾ ಇದ್ದಾರೆ ಗಂಡಸರು. ಅದರಿಂದ ಅವ್ರಿಗೆ ಉಚಿತ ಪಾಸ್ ಕೊಡಿ ಸರ್. ಪಾಪ ನೋಡ್ಕೊಂಬರ್ಲಿ, ಕರ್ನಾಟಕ ನೋಡ್ಕೊಂಬರ್ಲಿ ಸರ್ ಅವರು, ಅವರು ನೋಡ್ಕೊಂಬರ್ಲಿ, ಕರ್ನಾಟಕ ತುಂಬ ಓಡಾಡಲಿ ಸರ್ ಅವರು. ಕೆಲವರು ಅಂಗವಿಕಲರ ದುರುಪಯೋಗ ಪಡಿಸ್ಕೊಂತಾರೆ, ಅಂಥವ್ರಿಗೆ ಕೊಡಬೇಡಿ ನೀವು. ದಯವಿಟ್ಟು ಹತ್ತು ಪರ್ಸೆಂಟ್ ಅಂಗವಿಕಲರಿಗೆ ಕೊಡಬೇಡಿ, ಅವ್ರು ಚೆನ್ನಾಗಿ ಓಡಾಡ್ತಾರೆ, ಅವ್ರಿಗೆ ಕೊಡಬೇಡಿ. ನೀವು ಚೆನ್ನಾಗಿ ಇಲ್ದೇ ಇರೋರಿಗೆ ಎಪ್ಪತ್ತೈದು ಪರ್ಸೆಂಟ್ ಅಂಗವಿಕಲರಿಗೆ ಉಚಿತ ಪಾಸ್ ಕೊಡಿ ಅಂತಂದೇಳಿ ಕೇಳ್ಕೊತ ಇದೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ.